Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. 5ನೇ ತಾರೀಕು ಗೌರಿ ಹುಣ್ಣಿಮೆ ಇದೆ ನಾಳೆ. ಅಂದರೆ ನಾಳೆ ಒಂದು ಗೌರಿ ಹುಣ್ಣಿಮೆಯ ನಂತರ ಚಂದ್ರನ ಸಂಪೂರ್ಣ ಕಿರಣಗಳು ದೇವಿ ಗೌರಿಯ ಒಂದು ಕೃಪೆಯೊಂದಿಗೆ ಮಾನವನ ಜೀವನದಲ್ಲಿ ಶುದ್ಧತೆ, ಸಮೃದ್ಧಿ ಮತ್ತು ಧನಶಕ್ತಿಯನ್ನು ಜಾಗೃತಿಗೊಳಿಸುವ ಪವಿತ್ರ ದಿನ ಅಂತಲೇ ಹೇಳ್ಬಹುದು. ಮತ್ತು ಈ ದಿನ ಚಂದ್ರನ ಶಕ್ತಿ ಅತ್ಯಂತ ಬಲವಾಗಿ ಪ್ರಭಾವವನ್ನು ಬೀರುವುದರಿಂದ ಮನಸ್ಸಿನ ಶಾಂತಿ ಹಾಗೂ ಆರ್ಥಿಕ ಪ್ರಗತಿ ಎರಡೂ ಕೂಡ ಸಮರದಲ್ಲಿ ಬೆಳೆಯುತ್ತದೆ. ಗೌರಿ ದೇವಿಯ ಪೂಜೆಯನ್ನು ಮಾಡಿದರೆ ಹಣದ ಹೊಳೆ ಮಾತ್ರವಲ್ಲ, ಕರ್ಮದ ತಡೆಗಳು ಕೂಡ ಸಹಕಾರಿಗೆ ಹೋಗುತ್ತೆ ಹೇಳಬಹುದು. ಈ ಒಂದು ಮಹಾದಿನದಲ್ಲಿ 4 ರಾಶಿಗಳಿಗೆ ವಿಶೇಷವಾದ ಧನಯೋಗ ಉಂಟಾಗುತ್ತೆ ಅಂತ ಹೇಳಬಹುದು. ಸ್ನೇಹಿತರೆ, ಹಾಗಿದ್ರೆ ಆ 4 ರಾಶಿಗಳು ಯಾವ್ಯಾವು, ಅವುಗಳಲ್ಲಿ ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಓಂ ಶನಿ ದೇವಾಯ ನಮಃ ಅಥವಾ ಓಂ ಗೌರಿಯೇ ನಮಃ ಇಲ್ಲ ಓಂ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ಮೊದಲನೆಯದಾಗಿ ಈ ಗೌರಿ ಹುಣ್ಣಿಮೆ ನಂತರ ಶುಭ ಫಲಗಳನ್ನು ಪಡೆಯುವ ರಾಶಿ ಅಂದರೆ ಮೇಷರಾಶಿ. ಈ ಮೇಷರಾಶಿಯವರಿಗೆ ನವೆಂಬರ್ 5ರ ಗೌರಿ ಹುಣ್ಣಿಮೆ ಮೇಷರಾಶಿಯವರಿಗೆ ಒಳಗಿನ ಅಗ್ನಿಶಕ್ತಿಯು ದೇವಿ ಗೌರಿಯ ಕೃಪೆಯಿಂದ ಉಜ್ವಲವಾಗುತ್ತೆ. ಈ ದಿನ ಸಂಜೆ 6ರಿಂದ 8ರ ನಡುವೆ ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ಕೆಂಪು ಬಣ್ಣದ ದೀಪ ಹಚ್ಚಿ ದೀಪದ ಮುಂದೆ ಸ್ವಲ್ಪ ಕರ್ಪೂರವನ್ನು ಇಟ್ಟು ನೀವು ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀ ನಮಃ ಎಂದು, ಓಂ ಶ್ರೀಂ ಹ್ರೀಂ ಕ್ಲೀಂ ಲಕ್ಷ್ಮೀ ನಮಃ ಎಂದು 27 ಬಾರಿ ಜಪಿಸಿ. ನಂತರ ಚಿನ್ನ ಅಥವಾ ಬೆಳ್ಳಿಯ ಒಂದು ನಾಣ್ಯವನ್ನು ನೀರಿನಲ್ಲಿ ಮುಳುಗಿಸಿ ದೇವಿಗೆ ಅರ್ಪಿಸಿ. ಮರುದಿನ ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡು. ಮೇಷರಾಶಿಯವರು ಗ್ರಹಾಧಿಪತಿ ಕುಜ ಗ್ರಹ ಈ ದಿನ ಚಂದ್ರನ ಕಾರಣದಿಂದ ಬಲಿಷ್ಠನಾಗಿರುವುದರಿಂದ ಹೊಸ ಉದ್ಯೋಗ, ವ್ಯಾಪಾರ ಮತ್ತು ಹೂಡಿಕೆಗಳಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಕಳೆದ ದಿನಗಳಲ್ಲಿ ಹಣ ಬಂದರೂ ಕೂಡ ಉಳಿದ ಸ್ಥಿತಿ ಇದ್ದರೆ ಈ ಒಂದು ಉಪಾಯದಿಂದ ನಿಮಗೆ ಧನ ಸ್ಥಿರತೆ ಬರುತ್ತೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಇನ್ನು ಎರಡನೆಯದಾಗಿ ವೃಶ್ಚಿಕ ರಾಶಿಯವರು ಈ ಒಂದು ಗೌರಿ ಅಂದರೆ ಈ ಗೌರಿ ಹುಣ್ಣಿಮೆಯಿಂದ ಗುಪ್ತ ಲಾಭದ ದಾರಿ ಇವರಿಗೆ ತೆರೆದುಕೊಳ್ಳುತ್ತೆ ಅಂದರೆ ಅಂತಾನೆ ಹೇಳ್ಬೋದು. ಗೌರಿ ಹುಣ್ಣಿಮೆ ದಿನ ವೃಶ್ಚಿಕ ರಾಶಿಯವರು ಒಳಗಿನ ರಹಸ್ಯ ಶಕ್ತಿ ಚೇತನ ಹೆಚ್ಚಾಗುತ್ತೆ. ಮತ್ತು ರಾತ್ರಿ 9 ಗಂಟೆಯ ನಂತರ ದೇವಿ ಗೌರಿಯ ಮುಂದೆ 8 ಕೇಸರಿ ಹೂಗಳನ್ನು ಅರ್ಪಿಸಿ ಓಂ ಮಹಾಲಕ್ಷ್ಮೀ ದೇವಿ ನಮಃ ಎಂದು ಈ ಒಂದು ಮಂತ್ರವನ್ನು 11 ಬಾರಿ ಜಪಿಸಿ. ನಂತರ ಈ ಒಂದು ನಾಣ್ಯವನ್ನು ಎಡಗೈಯಲ್ಲಿ ಹಿಡಿದು ಇದು ನನ್ನ ಜೀವನದ ಧನದ ಬಾಗಿಲು ಎಂದು ಮನಸ್ಸಿನಲ್ಲಿ ಹೇಳಿ ದೇವಿಗೆ ಅರ್ಪಿಸಿ. ಬೆಳಗಿನ ಒಂದು ಜಾವ ಆ ಒಂದು ನಾಣ್ಯವನ್ನು ನೀವು ನಿಮ್ಮ ಒಂದು ಹಣದ ಬ್ಯಾಗ್ನಲ್ಲಿ ಇಟ್ಕೊಳ್ಳಿ. ಈ ಒಂದು ಉಪಾಯದಿಂದ ಹಳೆಯ ವ್ಯವಹಾರಗಳಲ್ಲಿ ಬಾಕಿ ಉಳಿದಂತಹ ಒಂದು ಹಣ ವಾಪಸ್ಸು ಬರಲು ಶುರುವಾಗುತ್ತೆ. ಮತ್ತು ವೃಶ್ಚಿಕ ರಾಶಿಯವರ ಗ್ರಹದ ಕುಜ ಈ ದಿನ ಧನಲಾಭವನ್ನು ಬಲಪಡಿಸುವುದರಿಂದ ಆಸ್ತಿ ಹೂಡಿಕೆ ಅಥವಾ ಲಾಟ್ರಿ ರೀತಿಯ ಲಾಭಗಳು ಕೂಡ ಸಾಧ್ಯವಾಗುತ್ತೆ. ಗೌರಿಯ ಕೃಪೆಯಿಂದ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಶಾಂತಿ ಅನ್ನೋದು ತುಂಬಿ ತುಳುಕುತ್ತೆ ಅಂತಾನೆ ಹೇಳಬಹುದು. ಮತ್ತು ನಿಮಗೆ ಹಣದ ಹರಿವು ವೇಗವಾಗಿ ಪಡೆಯಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಮೂರನೆಯದಾಗಿ ತುಲಾರಾಶಿಯವರು. ತುಲಾರಾಶಿಯವರು ಸಮತೋಲನದಿಂದ ಬರುವ ಸುಭಿಕ್ಷೆ ಅಂತಾನೆ ಹೇಳಬಹುದು. ಗೌರಿ ಹುಣ್ಣಿಮೆ ದಿನ ತುಲಾರಾಶಿಯವರಿಗೆ ಶುಕ್ರ ಗ್ರಹದ ಕೃಪೆ ಅಪಾರವಾಗುತ್ತೆ. ಸಂಜೆ 7:30 ಸುಮಾರಿಗೆ ನಿಮ್ಮ ಮನೆ ಬಾಗಿಲಲ್ಲಿ ತಾಮ್ರದ ಪಾತ್ರೆಯಲ್ಲಿ ಹಾಲು, ಅಕ್ಕಿ, ಬೆಲ್ಲ ಮತ್ತು ತುಪ್ಪದಿಂದ ದೀಪವನ್ನು ಹಚ್ಚಿ ಓಂ ಶ್ರೀ ಲಕ್ಷ್ಮೀ ಚಂದ್ರಾಗ್ರೇ ನಮಃ, ಓಂ ಶ್ರೀ ಲಕ್ಷ್ಮೀ ಚಂದ್ರಾಗ್ರೇ ನಮಃ ಮಂತ್ರವನ್ನು 21 ಬಾರಿ ಉಚ್ಚರಿಸಿ ನಂತರ ದೀಪವನ್ನು ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಬೇಕು. ಈ ಒಂದು ಉಪಾಯದಿಂದ ಮನೆಯ ಒಂದು ಹಣದ ಶಕ್ತಿ ಸಕ್ರಿಯವಾಗಿ ಚಲನೆ ಪಡೆಯುತ್ತೆ. ತುಲಾರಾಶಿಯವರು ಈ ಒಂದು ದಿನ ಯಾರಿಗಾದರೂ ಅನ್ನದಾನ ಅಥವಾ ಬೆಳಕಿನ ದಾನವನ್ನು ಮಾಡಿದರೆ ದೇವಿ ಲಕ್ಷ್ಮಿಯ ಕೃಪೆ 2 ಪಟ್ಟು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಸಾಲ, ವ್ಯವಹಾರ ಮತ್ತು ಒಂದು ಹೊಸ ಕೆಲಸಗಳ ವಿಷಯದಲ್ಲಿ ಸುಧಾರಣೆ ಕಾಣಬಹುದು ಅಂತಾನೆ ಹೇಳಬಹುದು. ಸಮತೋಲನದಿಂದ ಮಾಡಿದ ಪ್ರತಿ ನಿರ್ಧಾರ ಕೂಡ ಈ ಒಂದು ತಿಂಗಳಲ್ಲಿ ಧನ ಸಿದ್ಧಿ ತರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಕೊನೆಯದಾಗಿ ನಾಲ್ಕನೆಯದಾಗಿ ಕಟಕ ರಾಶಿಯವರು. ಕಟಕ ರಾಶಿಯವರಿಗೆ ಈ ಒಂದು ವಿಶೇಷವಾದ ಹುಣ್ಣಿಮೆ ನಂತರ ಚಂದ್ರನ ಮನೆ ತುಂಬುವಂತಹ ಮನೆ ಆಗುತ್ತೆ. ಗೌರಿ ಹುಣ್ಣಿಮೆ ದಿನ ಕಟಕ ರಾಶಿಯವರನ್ನು ಚಂದ್ರನ ಸಂಪೂರ್ಣ ಬೆಳಕು ಆಶೀರ್ವಾದ ಮಾಡುತ್ತೆ. ಬೆಳಗ್ಗೆ 6ರಿಂದ 7 ಗಂಟೆ ಒಳಗೆ ಪೂರ್ವ ದಿಕ್ಕಿನಲ್ಲಿ ನೀರಿನ ಪಾತ್ರೆ ಇಟ್ಟು ಚಂದ್ರನ ಪ್ರತಿಬಿಂಬ ಕಾಣುವಂತೆ ಮಾಡಿ ಅದರ ಮುಂದೆ ಬಿಳಿ ಹೂ, ಬೆಲ್ಲ, ಅಕ್ಕಿ ಹಾಗೂ ನಾಣ್ಯಗಳನ್ನು ಅರ್ಪಿಸಬೇಕು. ಹಾಗೆ ನೀವು ಓಂ ಚಂದ್ರಾಯ ನಮಃ ಎಂದು ಒಂದು ಮಂತ್ರವನ್ನು ಉಚ್ಚರಿಸಿ ನಂತರ ಈ ಒಂದು ನೀರನ್ನು ಮನೆಯಲ್ಲಿ ಸಿಂಪಡಿಸಿ. ಈ ಒಂದು ಕಾರ್ಯದಿಂದ ಮನೆಯ ಹಣದ ಶಕ್ತಿ ಶುದ್ಧವಾಗುತ್ತೆ ಮತ್ತು ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ ಹಾಗೂ ಹೊಸ ಆದಾಯದ ದಾರಿ ತೆಗೆದುಕೊಳ್ಳುತ್ತೆ. ಕಟಕ ರಾಶಿಯವರಿಗೆ ಈ ದಿನ ಚಂದ್ರಗೌರಿ ಯೋಗದಿಂದ ಕುಟುಂಬ ಸೌಖ್ಯತೆ, ಮನಃಶಾಂತಿ ಮತ್ತು ಆರ್ಥಿಕ ಬೆಳವಣಿಗೆ ಸಾಧ್ಯವಾಗುತ್ತೆ. ಮತ್ತು ಬಿಳಿ ಬಟ್ಟೆಯನ್ನು ಧರಿಸಿ ದೇವಿಗೆ ಬಿಳಿ ಹೂವನ್ನು ಅರ್ಪಿಸಿದರೆ ದೀರ್ಘಾವಧಿಯ ಧನಯೋಗ ಪ್ರಾರಂಭವಾಗುತ್ತೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಗೌರಿ ಹುಣ್ಣಿಮೆಯ ದೇವಿ ಗೌರಿಯ ಕೃಪೆಯಿಂದ ಚಂದ್ರನ ಬೆಳಕಿನಂತೆ ನಿಮ್ಮ ಜೀವನದ ಹಣದ ಹೊಳೆ ಹರಿಯುತ್ತೆ ಅಂತ ಹೇಳಬಹುದು. 4 ರಾಶಿಯವರು ಕೂಡ ನವೆಂಬರ್ 5ರಂದು ಅಂದರೆ ನಾಳೆ ಮಂಗಳವಾರ ನವೆಂಬರ್ 5 ಈ ಉಪಾಯಗಳನ್ನು ಮಾಡಿದರೆ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಿ ಧನಯೋಗಗಳು ಮಾತ್ರವಲ್ಲ, ಶಾಂತಿ, ನೆಮ್ಮದಿ, ಪ್ರೀತಿ ಮತ್ತು ಪ್ರಗತಿ ನಿಮ್ಮ ಜೀವನದ ಭಾಗವಾಗುತ್ತೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಈ 4 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ಶ್ರೀ ಗೌರಿಯೇ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಅಂದರೆ ಗೌರಿ ಹುಣ್ಣಿಮೆ ದಿನ ಯಾವ 4 ರಾಶಿಗಳಿಗೆ ಶುಭ ಫಲಗಳಿದೆ, ಧನ ಲಾಭವಿದೆ ಅಂತ ಪೂರ್ತಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಾನು ಹೇಳಿದ ಹಾಗೆ ನೀವು ನಾಳೆ ಪೂಜೆ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಎಂಥ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ ಮತ್ತು ಧನಪ್ರಾಪ್ತಿ ಆಗುತ್ತೆ ನಿಮಗೆ. ಈ 4 ರಾಶಿಗಳಿಗೆ ಗೌರಿಯು ಒಲಿದು ಬರಲಿದ್ದಾಳೆ ಅಂತ ಹೇಳ್ಬೋದು. ಸಾಧ್ಯವಾದಷ್ಟು ನಾಳೆ ಹುಣ್ಣಿಮೆ ದಿನ ನದಿಗಳಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಮನೆಯನ್ನು ಶುದ್ಧ ಮಾಡಿಕೊಂಡು ಪೂಜೆ ಮಾಡೋದಾಗಿರ್ಬೋದು, ಪ್ರತಿಯೊಬ್ಬರು ಮಾಡಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. 4 ರಾಶಿಯವರು ಅಂತ ಅಲ್ಲ, ಯಾವ ರಾಶಿಯವರಾದರೂ ಪರವಾಗಿಲ್ಲ. ಹುಣ್ಣಿಮೆ ಅಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ನಾವು ಮನೆಯನ್ನು ಶುದ್ಧ ಮಾಡಿಕೊಂಡು, ಅಂದರೆ ಗಂಜಲವನ್ನು ಹಾಕಿ ನೆಲವನ್ನು ಒರೆಸ್ಕೊಂಡು ಶುದ್ಧ ಮಾಡಿಕೊಂಡು ದೇವ್ರ ಮನೆ ಶುದ್ಧ ಮಾಡಿಕೊಂಡು ನಾವು ಆ ದಿನ ಪೂಜೆಯನ್ನು ಮಾಡಿದ್ರೆ, ದೇವರುಗಳಿಗೆ ಅಮಾವಾಸ್ಯೆ ಪೂರ್ಣಿಮೆಯಲ್ಲಿ ಪೂಜೆಗಳನ್ನು ಮಾಡಿದರೆ ಖಂಡಿತ ನಮ್ಮ ಮನೆಗಳಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಸಾಧ್ಯವಾದಷ್ಟು ನೀವು ಮನೆಗಳಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸಾಧ್ಯವಾದಷ್ಟು ಮನೆಯಲ್ಲಿ ಸ್ನಾನ ಮಾಡೋದಕ್ಕಿಂತ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ನಮಗೆ ಹೋಗೋಕ್ಕಾಗೋದಿಲ್ಲ ಆ ದಿನ ಹೊರಗಡೆ ಎಲ್ಲೂ ಅಂತ ಅನ್ನೋರು ಮನೆಯಲ್ಲಿಯೇ ನಾವು ಸ್ನಾನ ಮಾಡೋ ನೀರಿಗೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ನಮ್ಮ ಯಾವುದೇ ಕಷ್ಟಗಳಿದ್ರೂ ತೊಂದರೆಗಳಿದ್ರೂ ಪರಿಹಾರ ಆಗುತ್ತೆ. ಹಾಗಾಗಿ ನಾವು ಮನೆಯಲ್ಲಿಯೇ ಬಕೆಟ್ ನೀರಿಗೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಅದನ್ನು ತಲೆ ಸ್ನಾನ ಮಾಡಿ. ನೀವು ತಲೆ ಸ್ನಾನ ಮಾಡೋದ್ರಿಂದ ಖಂಡಿತ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೇ ರಾಶಿ ಆಗಿರ್ಬೋದು, ನಾವು ಈ ರೀತಿ ಪೂಜಾ ವಿಧಾನವನ್ನು ಅನುಸರಿಸಿದರೆ ನಮ್ಮ ಮನೆಗಳಲ್ಲಿ ದೇವರುಗಳ ಅಂದರೆ ದೇವರುಗಳ ಆಗಮನ ಆಗುತ್ತೆ. ನಾವು ಶುದ್ಧವಾಗಿದ್ದು ದೇವ್ರ ಮನೆಯೆಲ್ಲ ಶುದ್ಧವಾಗಿ ಇಟ್ಕೊಂಡು ಹೂಗಳಿಂದ ಅಲಂಕರಿಸಿದ್ರೆ ಯಾವ ದೇವ್ರಿಗೆ ಇಷ್ಟ ಆಗಲ್ಲ ಹೇಳಿ? ಧೂಪ ದೀಪಗಳನ್ನು ಹಚ್ಚಿ ನಾವು ನೈವೇದ್ಯ ಇಟ್ಟು ಪೂಜೆನ ಮಾಡಿದ್ರೆ ಎಲ್ಲ ದೇವರು ಕೂಡ ಒಲಿತಾರೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ಮನೆಯನ್ನು ಶುದ್ಧ ಮಾಡಿಕೊಂಡು ಪೂಜೆನ ಮಾಡೋದನ್ನು ಯಾರು ಮರಿಬೇಡಿ. ಯಾವುದೇ ರಾಶಿ ಆಗಿರ್ಬೋದು ಸ್ನೇಹಿತರೆ, ಆ ದಿನ ಪೂಜೆ ಮಾಡ್ಕೊಳ್ಳಿ. ಎಂತಹ ನಿಮ್ಮ ನೆಗೆಟಿವ್ ಎನರ್ಜಿ ಇರುತ್ತಲ್ಲ, ಅದೆಲ್ಲ ಮನೆಯಿಂದ ಹೊರಗಡೆ ಹೋಗುತ್ತೆ. ಪಾಸಿಟಿವ್ ವೈಬ್ಸು ಮನೆಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾಕಂದರೆ ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೆಗೆಟಿವ್ ಎನರ್ಜಿ ಅಂದರೆ ಮಾಟ ಮಂತ್ರ ಮಾಡಿಸೋರು ತುಂಬ ಜನ ಇರ್ತಾರೆ. ಹಾಗಾಗಿ ಆ ಮಾಟ ಮಂತ್ರ ಏನೇ ಮಾಡಿಸಿದ್ರು ಮನೆಯಲ್ಲಿ ಧೂಪ ದೀಪಗಳನ್ನು ಹಚ್ಚಿ ನಾವು ಪೂಜೆನ ಮಾಡಿದ್ರೆ ಖಂಡಿತ ಯಾವುದೇ ರೀತಿ ಕಷ್ಟಗಳು ನಮಗೆ ತಾಕೋದಿಲ್ಲ. ಏನೇ ಆಗಿದ್ರೂ ನೀವು ಅಷ್ಟು ನಿಮ್ಮ ಮನೆಗಳಲ್ಲಿ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂದರೆ ಒಂದು ಲಿಂಬೆಹಣ್ಣನ್ನು ತಗೊಂಡು ನೀವು ಪೂಜೆ ಎಲ್ಲ ಆದ ನಂತರ ಮನೆಯ ಬಾಗಿಲಿಗೆ, ಅಂದರೆ ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿ ನೀವಳಿಸಿ ಮೂರು ಸರಿ ನೀವಳಿಸಿ, ಮತ್ತು ಆ್ಯಂಟಿ ವೈಸು ಮತ್ತು ನೀವು 3 ರೌಂಡು ಸುತ್ತಿ ಮನೆಗೆ ಆ ಲಿಂಬೆಹಣ್ಣನ್ನು ಮನೆಯ ಬಾಗಿಲ ಮೇಲೆ ಅಂದರೆ ಹೊಸ್ತಿಲ ಮೇಲೆ ಕಟ್ ಮಾಡಿ ಉಲ್ಟಾ ಹಿಡೀರಿ, ಆ ಕಡೆ ಈ ಕಡೆ ಅರ್ಧ, ಬಲಗೈಯಿಂದ ಎಡಗಡೆ ಇಡಿ, ಎಡಗೈಯಿಂದ ಬಲಗಡೆ ಇಡಿ. ಈ ರೀತಿಯಾಗಿ ನೀವು ಮನೆ ಬಾಗಿಲಿಗೆ ಆ ಲಿಂಬೆಹಣ್ಣನ್ನು ಇಡಿ. ಮತ್ತು ಇಲ್ಲ ಅನ್ನೋರು ಕಾಲಿಂದ ಎಡಗಾಲಿಂದ ತುಳಿದ್ಬಿಟ್ಟು ಆ ಮನೆಗೆ ನೀವಳಿಸಿ ಆ ಲಿಂಬೆಹಣ್ಣನ್ನು ಎಡಗಾಲಿಂದ ತುಳಿದು ನೀವಳಿಸಿ ತೆಗೆದು ಬೇರೆ ಕಡೆ ಎಸೆದ್ಬಿಡಿ. ಓಕೆ, ಈ ರೀತಿ ಮಾಡೋದ್ರಿಂದ ಕೂಡ ನೆಗೆಟಿವ್ ಎನರ್ಜಿ ಎಲ್ಲ ನಿಮಗೆ ಹೋಗುತ್ತೆ. ಮನೆಯೊಳಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ, ಸುಖ ಶಾಂತಿ ನೆಮ್ಮದಿ ಅನ್ನೋದು ಕೂಡುತ್ತೆ. ಈಗೆಲ್ಲ ಬರೀ ಮಾಟ ಮಂತ್ರ ಅದು ಇದು ಯಾರು ಮನುಷ್ಯರು ಬೆಳೆಯೋದಕ್ಕೆ ಬಿಡ್ತಾ ಇಲ್ಲ. ಆ ಥರ ಕೆಟ್ಟ ಬುದ್ಧಿಗಳು ಮನುಷ್ಯನ ಆವರಿಸ್ಕೊಂಡ್ಬಿಟ್ಟಿದೆ. ಒಬ್ಬರು ಬೆಳೆದ್ರೆ ತಡ್ಕೊಳ್ಳಲ್ಲ, ಒಬ್ಬರು ಚೆನ್ನಾಗಿದ್ರೆ ನೋಡಿ ತಡ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೆ ಏನಾದರೂ ತೊಂದರೆ ಮಾಡಬೇಕು ಅನ್ನೋ ಜನಗಳು ತುಂಬ ಜನ ಇದ್ದಾರೆ. ಜೀವನದಲ್ಲಿ ಏನೇ ಮಾಡಿದ್ರು ದೇವ್ರ ಮುಂದೆ ಏನೂ ನಡೆಯಲ್ಲ ಸ್ನೇಹಿತರೆ, ಏನೂ ಹೆದರ್ಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ಏನೇ ಮಾಟ ಮಂತ್ರ ಪ್ರಯೋಗ ಮಾಡಿದ್ರು ಕೂಡ ಕಡೆಗೆ ಅದನ್ನು ಅವರೇ ಅನುಭವಿಸ್ಬೇಕಾಗುತ್ತೆ. ಅದು ದೇವರು ಉಲ್ಟಾ ಮಾಡ್ತಾನೆ. ಖಂಡಿತ ಅವ್ರ ಟೈಮ್ ಚೆನ್ನಾಗಿಲ್ಲ ಅಂದರೆ ಅದು ಅವರಿಗೆ ತಿರುಗುತ್ತೆ. ಹಾಗಾಗಿ ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾ ಹೇಳಿದ ಹಾಗೆ ಮನೆಯನ್ನು ಶುಭ್ರ ಮಾಡಿಕೊಂಡು ನೀವು ನಾನು ಹೇಳಿದ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ನೀವು ಧೂಪ ಹಾಕೋದ್ರಿಂದ ಮನೆಯಲ್ಲಿ ಹೊರಗಡೆ ಹೋಗುತ್ತೆ. ಖಂಡಿತ ಸಂಜೆಯ ಟೈಮಲ್ಲಿ ಧೂಪವನ್ನು ಹಾಕಿ ಮನೆಯಲ್ಲಿ, ಅಂದರೆ ಸಾಂಬ್ರಾಣಿ ಇರುತ್ತಲ್ಲ ಅದು ಧೂಪ ಹಾಕಿ, ಆ ಧೂಪವನ್ನು ಹಾಕಿ ಮನೆಯನ್ನು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಓಪನ್ ಮಾಡಿಬಿಡಿ. ಖಂಡಿತ ನೀವು ಏನೇ ಪೂಜೆ ಮಾಡ್ಕೊಂಡು ಬೇಡ್ಕೊಂಡ್ರು ಕೂಡ ಅದು ಏನೇ ಕೆಟ್ಟದ್ದು ಬಯಸ್ತಾರಲ್ಲ ಅವರಿಗೆ ಅದು ಆಗುತ್ತೆ ಸ್ನೇಹಿತರೆ. ಇವತ್ತು ಇಲ್ಲ ನಾಳೆ ಅದು ಕೆಟ್ಟದ್ದು ಅವರಿಗೆ ತಡೆಯುತ್ತೆ, ಹೋಗಿ ತಗಲುತ್ತೆ. ಓಕೆ, ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ ಸ್ನೇಹಿತರೆ, ನಾನಿವತ್ತು ನಾಳೆ ಗೌರಿ ಹುಣ್ಣಿಮೆ ದಿನ 4 ರಾಶಿಗಳಿಗೆ ಶುಭ ಫಲಗಳಿವೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಉಳಿದ ರಾಶಿಗಳು ಕೂಡ ನಾನು ಹೇಳಿದ ರೀತಿಯಲ್ಲಿ ಪೂಜೆನ ಮಾಡ್ಕೊಳ್ಳಿ. ಖಂಡಿತ ಎಲ್ಲರಿಗೂ ಆ ಗೌರಿ ದೇವಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ, ಪ್ಲೀಸ್ ಸ್ನೇಹಿತರೆ, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಾಗೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ, ಓಂ ಗಣೇಶಾಯ ನಮಃ ಅಥವಾ ಓಂ ಶ್ರೀ ಗೌರಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳಿತಾಗಲಿ ಅಂತ ದೇವರಲ್ಲಿ ನಾನು ಕೂಡ ಬೇಡ್ಕೋತೀನಿ.